ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಅಧಿಕಾರಿಗಳ ಧಿಕ್ಕಾರ, ಧಿಕ್ಕಾರ! ಭ್ರಷ್ಟ ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ. ದೇಶಕ್ಕಾಗಿ ಹೋರಾಟ, ದೇಶಕ್ಕಾಗಿ ಹೋರಾಟ. ಭ್ರಷ್ಟ ಪಿಡಿಒಗೆ, ಭ್ರಷ್ಟ ಪಿಡಿಒಗೆ, ಭ್ರಷ್ಟ ಪಿಡಿಒಗೆ, ಭ್ರಷ್ಟ ಪಿಡಿಒಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಬಡವರ ಮನೆ ನುಂಗಿದ ಅಧಿಕಾರಿಗಳಿಗೆ, ಬಡವರ ಮನೆ ದುಡ್ಡನ್ನು ದೋಚಿದ ಅಧಿಕಾರಿಗಳಿಗೆ, ಸಾರ್ವಜನಿಕರ ದುಡ್ಡನ್ನು ತಿಂದು ತೇಗಿದ ಅಧಿಕಾರಿಗಳಿಗೆ, ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ಬಡವರ ದುಡ್ಡನ್ನು ದೋಚಿದ ಸರ್ಕಾರಕ್ಕೆ, ಬಡವರ ದುಡ್ಡನ್ನು ದೋಚಿದ
ಹೋರಾಟ, ಏತಕ್ಕಾಗಿ ಹೋರಾಟ? ಬಡವರ ಮನೆ ತಿಂದ ಅಧಿಕಾರಿಗಳಿಗೆ, ಬಡವರ ಮನೆಯನ್ನು ತಿಂದ ಅಧಿಕಾರಿಗಳಿಗೆ ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಮನೆಗೆ ನಾನು ಅನುಭವಿಸಿದ್ದೀನಿ ಅದನ್ನ. ನಿಮ್ಮ ಮನೆ ಬಾಗಿಲಿಗೆ ಬಂದು ನಾವು ಅನುಭವಿಸಿದೀವಿ. ರೈತಿಗೆ ಫಸ್ಟ್ ಗೌರವ ಕೊಟ್ಟು ಮನೆ ಒಳಗೆ ಕೂರಿಸಿ ಅವನ್ದೇನು ಸಮಸ್ಯೆ, ಅವನ್ದೇನು ಕಷ್ಟ ಸುಖದ ಬಗ್ಗೆ ನೀವು ಚರ್ಚೆ ಮಾಡಿಲ್ಲ ಗೊತ್ತಾ? ಇಷ್ಟೊಂದು ನಮ್ಮ ಅರಸೀಕೆರೆ ತಾಲೂಕಲ್ಲಿ ಮಾಧ್ಯಮ ಮಿತ್ರರೇ ಎಷ್ಟು ನೋವಿದೆ ಗೊತ್ತಾ? ನಮ್ಮ ಅರಸೀಕೆರೆ ತಾಲೂಕಲ್ಲಿ ಹೇಳಿರಲ್ಲ ಕೇಳಿರಲ್ಲ. ಒಬ್ಬ ಅಧಿಕಾರಿಗಳು 10:30ಗೆ ಇನ್ ಟೈಮ್ ಯಾರು ಕೆಲ್ಸಕ್ಕೆ ಬರಲ್ಲ. 10:45, 11 ಗಂಟೆ. ನನ್ನ ಹತ್ರ ಎಲ್ಲ ವಿಡಿಯೋ ಇದೆ, ನಾನು ವಿಡಿಯೋ ಮಾಡಿದ್ದೀನಿ. ಬೇಕಾ ಈ ಸರ್ಕಾರ ನಮಗೆ? ಬೇಕಾ ಸ್ವಾಮಿ? ಲೂಟಿಕೋರ ಪಿಡಿಒಗೆ ವಜಾಗೊಳಿಸಿ, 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 ವಜಾಗೊಳಿಸಿ.
ಅಲ್ಪಸಂಖ್ಯಾತರಿಗೆ ನೊಂದವ್ರಿಗೆ ನೀವು ಮನೆ ಮತ್ತೆ ಗ್ರಾಂಟ್ ಕೊಡಕ್ಕಾಗಲ್ಲ, ಹಣಾಸ್ತ್ರ ಕೊಡ್ತೀವಿ ಅಂತಂದ್ರೆ ಇನ್ನು 223 ತಾಲೂಕು ಏನ್ ಮಾಡ್ತೀರಿ? ಯಾವ ತರ ನೀವು ಕಾರ್ಯ ನಿರ್ವಹಣೆ ಮಾಡ್ತೀರಿ ಶಿವಲಿಂಗಣ್ಣ? ದಯಮಾಡಿ ಇದರಿಂದ ತಾಲೂಕ್ ಪಂಚಾಯತಿ EO ಕೈವಾಡ ಇದೆಯಾ, ಇಲ್ಲ PDO ಕೈವಾಡ ಇದೆಯಾ? ದಯಮಾಡಿ ತನಿಖೆ ಮಾಡಿಸ್ಬೇಕು.
ನೀವು ಏನ್ ಮಾಡ್ತೀರಿ ನೋಡಿ, ಸೋಮವಾರವರೆಗೂ ಮಾಡಿ. ನೀವು ಮಾಡಿಲ್ಲ ಅಂತಂದ್ರೆ ತಾಲೂಕ್ ಪಂಚಾಯತಿಗೆ, ಅರಸೀಕೆರೆ ತಾಲೂಕ್ ಪಂಚಾಯತಿಗೆ ಯಾವ ಲೋಕಾಯುಕ್ತರು ಲಗ್ಗೆ ಹಾಕಿಲ್ಲ ಅಂತ ಕಾಣಿಸ್ತದೆ. ಹಾಕಿಲ್ಲಲ್ಲ?
ಇದ್ರೆ ಅರಸೀಕೆರೆ ತಾಲೂಕಲ್ಲಿ ಅಧಿಕಾರಿಗಳು ಈಗ ಮೊನ್ನೆ ಒಂದು ಪ್ರಕರಣದಲ್ಲಿ, ಯಾವ್ದೋ ಕೊಲೆ ಪ್ರಕರಣದಲ್ಲಿ ಅರಸೀಕೆರೆ ಟೌನ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗ್ಬೇಕಾಗಿತ್ತು. ಆಕ್ಚುಲಿ ಅದು ಕರ್ತವ್ಯ ಲೋಪ. ಒಂದು ವಾರ ಆಗಿದೆ ಡೆತ್ ಆಗಿ. ಆ ಪ್ರಕರಣದಲ್ಲಿ ಇವರು ದೊಂಬಿ ಕೇಸ್ ದಾಖಲು ಮಾಡಿ ಪೊಲೀಸ್ ಇಲಾಖೆಯವರು ಅದು ನಮ್ಮ ಇಲಾಖೆಗೆ ಅಗೌರವ ಆಗುತ್ತೆ ಸಸ್ಪೆಂಡ್ ಆದ್ರೆ ಅಂತೇಳಿ ಆ ವ್ಯಕ್ತಿನ ಬೇರೆ ಕಡೆ ವರ್ಗಾವಣೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಬಿಹಾರದವರು ಇಲ್ಲಿ ಕೆಲಸಕ್ಕೆ ಬಂದವರು ಯಾರೋ ಇನ್ನೊಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಲೀಕರನ್ನ ಮರ್ಡರ್ ಮಾಡಿ ಹೋಗ್ತಾರೆ. ಅರಸೀಕೆರೆಯಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗಿದೆ? ನೀವೇನ್ ಮಾಡ್ತಾ ಇದ್ದೀರಾ? ಅಧಿಕಾರಿಗಳನ್ನ ರಿವ್ಯೂ ಮೀಟಿಂಗ್ ತಗೊಳ್ತೀರಲ್ಲ, ಅಲ್ಲಿ ಏನ್ ಮಾಡ್ತೀರಾ? ಏನ್ ದುಡ್ಡು ಹೊಡೆಯೋದು ಹೇಳ್ಕೊಡ್ತೀರಾ? ದಯಮಾಡಿ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. 4 ಬಾರಿ ನಿಮ್ಮನ್ನ ವಿಶ್ವಾಸ ಇಟ್ಟು ಜನ ಗೆಲ್ಸಿದಾರೆ ಅಂದ್ರೆ ನಿಮಗ್ ದುಡ್ಡು ಮಾಡ್ಕೊಳಕಲ್ಲ, ಜನಗಳಿಗೆ ಒಳ್ಳೆ ಆಡಳಿತ ಕೊಡಿ, ಸರ್ವಿಸ್ ಕೊಡಿ ಅಂತೇಳಿ. ಇವತ್ತು ರಸಗೊಬ್ಬರ ಇಲ್ಲ ಅಂತೇಳಿ ಎಲ್ಲ ಅಂಗಡಿಗಳಲ್ಲಿ, ಸೊಸೈಟಿಗಳಲ್ಲಿ ಜನ ಸಾಲಾಗಿ ನಿಲ್ತಾ ಇದ್ದಾರೆ, ಗೊಬ್ಬರ ಸಿಗ್ತಾ ಇಲ್ಲ. ನೀವು ಆಡಳಿತ ಪಕ್ಷದವರು ಸಂಬಂಧಪಟ್ಟ ಸಚಿವರು ಗಮನಕ್ಕೆ ತಂದು ಇದನ್ನ ಮಾಡ್ಬೋದಲ್ವಾ? ಏನ್ ಮಾಡ್ತಾ ಇದ್ದಾರೆ ಕ್ಷೇತ್ರ ಜನತೆಗೆ? ಬರೀ KIADB ಬೂಸು ಅದಿದ್ದು ಆ ಮೀಟಿಂಗ್ ಈ ಮೀಟಿಂಗ್ ಬೆಂಗಳೂರು ಅಂತ ಈಗ ಬರೀ ಬೆಂಗಳೂರಿಗೆ ಹೋಗ್ತೀರಾ? ಅರಸೀಕೆರೆ.
ಮಹಿಳಾ ಜಿಲ್ಲಾಧ್ಯಕ್ಷರು. ಇವತ್ತು ಅರಸೀಕೆರೆಯಲ್ಲಿ ಇರುವಷ್ಟು ಕುಂದು ಕೊರತೆಗಳು, ಲೋಪಗಳು, ರೈತರ ಸಮಸ್ಯೆಗಳು ಯಾವ ತಾಲೂಕಲ್ಲೂ ಯಾವ ಜಿಲ್ಲೆನಲ್ಲೂ ಇಲ್ಲ. ಎಷ್ಟು ಮಟ್ಟಿಗೆ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ತಿದ್ದಾರೆ, ಹಣಕ್ಕಾಗಿ ಮಾಡ್ತಿದಾರ ಅಥವಾ ಯಾರು ಕೇಳೋರಿಲ್ಲ ಅಂತ ಮಾಡ್ತಿದಾರ, ಅಥವಾ ಬಡವ್ರ ದುಡ್ಡೇ ಆಗ್ಬೇಕಾ, ರೈತರ ದುಡ್ಡೇ ಆಗ್ಬೇಕಾ ಅಧಿಕಾರಿಗಳು ಅಂತ ಗೊತ್ತಿಲ್ಲ. ಸಾಧ್ಯವಾದಷ್ಟು ಯಾರಿಗೆ ಏನೇ ಮಾಡಿದ್ರು ರೈತರು ಏನು ಹೊಟ್ಟೆ ಮೇಲೆ ಹೊಡೆಯಕ್ ಹೋಗ್ಬೇಡ್ರಿ. ಯಾಕೆಂದ್ರೆ ರೈತರು ಬೆಳೆದಿದ್ದ ಅನ್ನ ಊಟ ಮಾಡ್ತಿದ್ದೀರಾ, ಅವ್ರಿಗೆ ಕೃತಜ್ಞತವಾಗಿ ಅವ್ರ ಕೆಲಸಗಳು ಮಾಡ್ಕೊಡಿ. ಯಾಕೆಂದ್ರೆ ಶಾಸಕರಿಗೆ ಇದೆಲ್ಲ ಲೋಪಗಳು ಗೊತ್ತಾಗ್ತಿದ್ಯೋ ಇಲ್ವೋ ಗೊತ್ತಿಲ್ಲ. ಸಾಕಷ್ಟು ಭ್ರಷ್ಟಾಚಾರಗಳು, ಅಧಿಕಾರಿಗಳು ಇವತ್ತು ಬಾಣಾವರದಲ್ಲಿ PDO ಎಷ್ಟು ಹಗರಣಗಳು, ಭ್ರಷ್ಟಾಚಾರಗಳು ನಡೀತಾ ಇದೆ ಅಂತ ಎಲ್ಲ ರೈತರುಗಳದ್ದು ಬಡವ್ರದ್ದು ದುಡ್ಡು ತಿಂದು ತಿಂದು ಇವತ್ತು ಇಷ್ಟು ಮಟ್ಟಿಗೆ ಸಮಸ್ಯೆ ಎದ್ದು ಕಾಣ್ತಿದೆ ಅಂದ್ರೂ ಇಷ್ಟು ಮಟ್ಟಿಗೆ.
ಇವು ಈಗ ಒಬ್ಬ PDO 9 site ಒಬ್ಬನಿಗೆ ಕೊಡ್ತಾನೆ ಅಂತ. ಇಲ್ಲಿ ಮನೆ ಮನೆ ಪಾಪ ಈಗ ಗೃಹ ಮಂಡಳಿ ಪಾಪ ಈಗ ನಮ್ಮ ಚೇರ್ಮನ್ ಬರ ನಮ್ಮ ಶಿವಲಿಂಗಣ್ಣ ದಿನ ಸಿಗ್ತಾರೆ ಕಂಡ್ರೆ ಕಾವೇರಿ ಬಂದ್ರೆ ಪಾಪ ನಾವು ವಿಚಾರ.
ನೀವು ನಿಮ್ಮ ಪರವಾಗಿ ಆರ್ಡರ್ ಆಗಿಲ್ಲ. 9 ಕೋರ್ಟ್ ಅಲ್ಲಿ ಬೈರೇದೇವರ ಪರವಾಗಿ ಆರ್ಡರ್ ಆಗಿದೆ. ಸೊ ಅದರಂತೆ ಈಗ ನಾವು ನಿಮ್ದು ಒಂದಲ್ಲ, ನಮ್ಮಲ್ಲಿ ಇರ್ತಕ್ಕಂಥ 341 ದೇವಾಲಯಗಳ ಆಸ್ತಿಗಳನ್ನ ಖಾತೆನ ಮಾಡ್ತಾ ಇದೀವಿ. ಯಾಕೆಂದ್ರೆ ಖಾಸಗಿ ಅದನ್ನು ಒತ್ತುವರಿ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಖಾತೆನ ಮಾಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಿಮ್ದು ಕೂಡ 9 ಕೋರ್ಟ್ಗಳ ಆದೇಶದಂತೆ ನಾವು ಅದನ್ನ ಖಾತೆಯನ್ನ ಮಾಡಿದ್ದೀವಿ. ಓಕೆ, ಸೊ ಈಗ ನಿಮ್ದು ಒಂದು ಈ ಮೊನ್ನೆ ಒಂದು ಹೈಕೋರ್ಟ್ ಇನ್ನೊಂದು ಕೇಸಿನ.
ನಾವು ಯಾರು ಕೊಟ್ಟರು ಸರ್, ನಾವೇನ್ ಕೊಟ್ಟಿದೀವಿ ಅಂತ ಅಧಿಕಾರಿಗಳು ತಾವೇ ಹೇಳಿ. ಈ ಸಭೆ ಗೊತ್ತಾಗ್ಬೇಕಲ್ಲ ಏನಂತ. ದಯವಿಟ್ಟು ಸರ್, ಪ್ಲೀಸ್ ಸರಿ, ಬೇಕಾದ್ರೆ ನಿಮ್ ಕೆಲವು ವಿಡಿಯೋಗಳು ಕೊಡ್ತೀನಿ ಸರ್.
ಏನ್ ಸಮಸ್ಯೆ?
ನಿಮ್ಮ ಎಡಿ.